ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಪುಸ್ತಕದ ಆಧಾರದ ಮೇಲೆ ಸಂಧ್ಯಾವಂದನೆಯ ಕೊನೆಯ ಮೂರು ಹಂತಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಉದ್ವಾಸನೆ, ಅಭಿವಾದನ ಮತ್ತೆ ಕೃಷ್ಣಾರ್ಪಣ. ದಿನನಿತ್ಯದ ಒಂದು ಕ್ರಿಯೆಯ ಅಂತ್ಯಕ್ಕೆ ಇಷ್ಟೊಂದು ಅರ್ಥ ಇದೆಯಾ ಅಂತ ತಿಳಿಯೋಣ.
ಹೌದು, ಸಾಮಾನ್ಯವಾಗಿ ನಾವು ಯಾವುದೇ ಕೆಲಸದ ಆರಂಭಕ್ಕೆ ಹೆಚ್ಚು ಮಹತ್ವ ಕೊಡ್ತೀವಿ. ಆದ್ರೆ ಸಂಧ್ಯಾವಂದನೆಯಲ್ಲಿ ಈ ಕೊನೆಯ ಹಂತಗಳು ಅಂದ್ರೆ ಉದ್ವಾಸನೆ, ಅಭಿವಾದನ, ಕೃಷ್ಣಾರ್ಪಣ ಇವುಗಳು ಕೇವಲ ವಿಧಿಗಳಲ್ಲ. ಇಡೀ ಪ್ರಕ್ರಿಯೆಗೆ ಒಂದು ಗೌರವಯುತ ಅರ್ಥಪೂರ್ಣ ಮುಕ್ತಾಯ ಕೊಡುತ್ತೆ. ಇದರಲ್ಲಿ ತುಂಬಾ ಆಳವಾದ ತತ್ವ, ಅನುಸಂಧಾನ ಅಂದ್ರೆ ಆಳವಾದ ಚಿಂತನೆ ಅಡಗಿದೆ.
ಹ್ಮ್ ಸರಿ. ಹಾಗಾದ್ರೆ ಮೊದಲಿಗೆ ಉದ್ವಾಸನೆಯಿಂದ ಶುರು ಮಾಡೋಣ. ಇದರ ಅರ್ಥ ಕಳುಹಿಸಿಕೊಡುವುದು ಅಂತನಾ?
ಸಂಧ್ಯಾವಂದನೆ ಶುರು ಮಾಡುವಾಗ ಗಾಯತ್ರಿ ದೇವಿಯನ್ನ ಆವಾಹನೆ ಮಾಡಿರ್ತೀವಲ್ಲ, ಈಗ ಅಷ್ಟೊತ್ತು ನಮ್ಮ ಪೂಜೆ, ಜಪ ಎಲ್ಲ ಸ್ವೀಕರಿಸಿದ್ದಕ್ಕಾಗಿ ಕೃತಜ್ಞತೆ ಹೇಳಿ ಆ ದೈವಿಕ ಶಕ್ತಿಯನ್ನ ಗೌರವದಿಂದ ಅವರ ಸ್ಥಾನಕ್ಕೆ ಕಳುಹಿಸ್ಕೊಡುವ ಕ್ರಿಯೆ ಇದು.
ಓ, ಆವಾಹನೆ ಮಾಡಿದಷ್ಟೇ ಗೌರವದಿಂದ ಬೀಳ್ಕೊಳ್ಬೇಕು.
ಖಂಡಿತ. ಅದಕ್ಕೆ ಉತ್ತಮೇ ಶಿಖರೇ ದೇವಿ ಅನ್ನೋ ಮಂತ್ರ ಇದೆ. ಶ್ರೇಷ್ಠವಾದ ಪರ್ವತ ಶಿಖರದಲ್ಲಿರುವ ದೇವಿಯೇ, ಬ್ರಾಹ್ಮಣರಾದ ನಮ್ಮಿಂದ ಪೂಜೆ ಸ್ವೀಕರಿಸಿ ಈಗ ಸುಖವಾಗಿ ನಿಮ್ಮ ಸ್ಥಾನಕ್ಕೆ ತೆರಳಿ ಅಂತ ಪ್ರಾರ್ಥಿಸೋದು. ಇದನ್ನ ಗಾಯತ್ರಿ ಪ್ರಸ್ಥಾಪನ ಅಂತಾನೂ ಹೇಳ್ತಾರೆ.
ಸರಿ ಸರಿ. ಉದ್ವಾಸನೆಯ ನಂತರ ಬರೋದು ಅಭಿವಾದನ. ಅಭಿವಾದನ ಅಂದ್ರೆ ನಮಸ್ಕಾರ ಅಲ್ವಾ? ಇದು ಯಾರಿಗೆ?
ಹೌದು, ಅಭಿವಾದನ ಅಂದ್ರೆ ನಮಸ್ಕಾರ. ಇದು ಮುಖ್ಯವಾಗಿ ಭೂಮಿ ತಾಯಿಗೆ, ಲೋಕಮಾತೆಯಾದ ಲಕ್ಷ್ಮೀ ಸ್ವರೂಪಿ ಭೂದೇವಿಗೆ ವಂದಿಸೋದು. ಉದ್ವಾಸನೆಯಲ್ಲಿ ದೇವಿಗೆ ಕೃತಜ್ಞತೆ ಸಲ್ಲಿಸಿದ ಮೇಲೆ ಈಗ ನಮ್ಮನ್ನ ಹೊತ್ತಿರುವ ಈ ಭೂಮಿಗೆ ನಮಸ್ಕರಿಸೋದು.
ಬರೀ ಭೂಮಿಗೆ ನಮಸ್ಕಾರನಾ ಅಥವಾ ಬೇರೇನಾದ್ರೂ ಇದೆಯಾ ಇದರಲ್ಲಿ?
ಇಲ್ಲ, ಬರೀ ಅಷ್ಟೇ ಅಲ್ಲ. ಇದು ನಮ್ಮ ಗುರುತನ್ನ, ನಮ್ಮ ಪರಂಪರೆಯನ್ನ ನೆನ್ಪಿಸ್ಕೊಳ್ಳೋ ಒಂದು ವಿಧಾನ ಕೂಡ. ಅಭಿವಾದನ ಮಂತ್ರ ಹೇಳುವಾಗ ನಾವು ನಮ್ಮ ಪ್ರವರ, ಗೋತ್ರ, ಸೂತ್ರ, ಶಾಖೆ ಮತ್ತೆ ನಮ್ಮ ಹೆಸರನ್ನ ಶರ್ಮಾ ಅಂತ ಸೇರಿಸಿ ಹೇಳ್ಕೊಂಡು ನಮಸ್ಕರಿಸ್ಬೇಕು.
ಓ, ಪ್ರವರ ಗೋತ್ರ ಅಂದ್ರೆ ನಮ್ಮ ಮೂಲ, ನಮ್ಮ ಪರಂಪರೆಯನ್ನ ಸ್ಮರಿಸ್ಕೊಳ್ಳೋದು.
ಹೌದು, ಪ್ರವರ, ಗೋತ್ರ ನಮ್ಮ ಋಷಿ ಪರಂಪರೆ, ವಂಶದ ಬೇರುಗಳನ್ನ ಸೂಚಿಸುತ್ತೆ. ಸೂತ್ರ, ಶಾಖೆ ನಾವು ಅನುಸರಿಸುವ ವೈದಿಕ ಪದ್ಧತಿಯನ್ನ ಹೇಳುತ್ತೆ. ಇದನ್ನೆಲ್ಲ ಹೇಳ್ಕೊಂಡು ನಮಸ್ಕರಿಸೋದ್ರಿಂದ ನಾವು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಒಂದು ದೊಡ್ಡ ಪರಂಪರೆಯ ಭಾಗ ಅನ್ನೋ ಅರಿವು ಮೂಡುತ್ತೆ.
ಇದರ ವಿಧಾನ ಹೇಗೆ? ನಮಸ್ಕಾರ ಮಾಡುವ ಕ್ರಮ?
ಈ ಮಂತ್ರ ಹೇಳ್ಕೊಂಡು ಮೊದಲು ಬಲಗೈಯಿಂದ ಬಲಕಿವಿ, ಎಡಗೈಯಿಂದ ಎಡಕಿವಿಯನ್ನ ಮುಟ್ಕೊಂಡು ಆಮೇಲೆ ಭೂಮಿಯನ್ನ ಸ್ಪರ್ಶ ಮಾಡಬೇಕು. ನಂತರ ಬಲಗೈಯಿಂದ ಬಲ ಪಾದವನ್ನ, ಎಡಗೈಯಿಂದ ಎಡಪಾದವನ್ನ ಮುಟ್ಟಿ ನಮಸ್ಕರಿಸುವುದು ಕ್ರಮ.
ಅಂದ್ರೆ ನಮ್ಮ ಶರೀರ, ಭೂಮಿ, ಪರಂಪರೆ ಎಲ್ಲವನ್ನೂ ಜೋಡಿಸುವ ಒಂದು ಕ್ರಿಯೆ ಇದು.
ಹೌದು, ಅಷ್ಟೇ ಅಲ್ಲ, ಹತ್ರದಲ್ಲಿರುವ ಗುರುಗಳು, ಹಿರಿಯರು, ಅಂದ್ರೆ ತಂದೆ, ತಾಯಿ, ವೇದಪಾಠ ಹೇಳಿದವರು, ಇವರೆಲ್ಲರಿಗೂ ಪಾದಸ್ಪರ್ಶ ಮಾಡಿ ನಮಸ್ಕರಿಸೋದು ಕೂಡ ಇದರ ಭಾಗವೇ. ಪೃಥ್ವಿಯಾಪ್ ತೇಜೋ ಅನ್ನೋ ಮಂತ್ರದಿಂದ ಪಂಚಭೂತಗಳನ್ನ, ವಾಸುದೇವನನ್ನು ಕೂಡ ಸ್ಮರಿಸ್ತೀವಿ.
ಹ್ಮ್ ದೇವಿಗೆ ವಿದಾಯ, ಭೂಮಿಗೆ, ಪರಂಪರೆಗೆ, ಹಿರಿಯರಿಗೆ ವಂದನೆ. ಆಮೇಲೆ ಕೊನೆಯದು ಕೃಷ್ಣಾರ್ಪಣ. ಹೆಸರಲ್ಲೇ ಇದೆ, ಇದು ಎಲ್ಲವನ್ನೂ ಕೃಷ್ಣನಿಗೆ ಅರ್ಪಿಸೋದು ಅಂತನಾ?
ಹೌದು, ಅರ್ಪಣ ಅಂದ್ರೆ ಸಮರ್ಪಿಸುವುದು. ಇದು ತುಂಬಾ ಆ, ಒಂದು ಮಾನಸಿಕವಾಗಿ ಬಹಳ ಮುಖ್ಯವಾದ ಹಂತ. ಇಷ್ಟೊತ್ತು ನಾವು ಮಾಡಿದ ಸಂಧ್ಯಾವಂದನೆ ಅನ್ನೋ ಕರ್ಮ ಮತ್ತೆ ಅದರಿಂದ ಬರುವ ಫಲ ಎರಡನ್ನೂ ನಾನು ಮಾಡದೆ ಅನ್ನೋ ಅಹಂಕಾರ ಇಲ್ದೆ ಭಗವಂತನಿಗೆ ಅರ್ಪಿಸೋದು. ಕಲಿಯುಗದಲ್ಲಿ ಶ್ರೀಕೃಷ್ಣನೇ ಪ್ರಧಾನ ದೈವ, ಕಲೌ ಕೃಷ್ಣಂ. ಹಾಗಾಗಿ ಅವನಿಗೆ ಸಮರ್ಪಣೆ.
ಆ ನಾನು ಮಾಡಿದೆ ಅನ್ನೋ ಭಾವನೆ ಬಿಡಬೇಕು ಅನ್ನೋದಿದೆಯಲ್ಲ, ಅದೇ ಮುಖ್ಯವಾದದ್ದು ಅನ್ಸುತ್ತೆ.
ಖಂಡಿತವಾಗಿಯೂ. ಇದರ ಹಿಂದಿನ ದೊಡ್ಡ ತತ್ವವೇ ನಾಹಂ ಕರ್ತ ಹರಿಹಿ ಕರ್ತ. ಅಂದ್ರೆ ನಾನು ಮಾಡುವವನಲ್ಲ, ಎಲ್ಲವನ್ನೂ ಮಾಡಿಸುವವನೂ ಆ ಹರಿಯೇ. ಈ ಒಂದು ಭಾವನೆಯಿಂದ ನಾವು ನಮ್ಮ ಕ್ರಿಯೆಗಳನ್ನ ಮಾಡದಾಗ ಕರ್ತೃತ್ವದ ಅಹಂಕಾರ ಬರೋದಿಲ್ಲ, ಫಲದ ಬಗ್ಗೆ ಅತಿಯಾದ ಆಸೆ ಅಥವಾ ನಿರಾಸೆ ಉಂಟಾಗೋದಿಲ್ಲ.
ಮಾಡಿದ ಕ್ರಿಯೆಯಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ?
ಅದನ್ನೂ ಕೂಡ ಭಗವಂತನಿಗೆ ಅರ್ಪಿಸೋದು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಅಂತ ಒಂದು ಶ್ಲೋಕ ಇದೆ. ಅಂದ್ರೆ ನನ್ನಿಂದ ಮಂತ್ರದಲ್ಲೋ ಕ್ರಿಯೆಯಲ್ಲೋ ಭಕ್ತಿಯಲ್ಲೋ ಏನಾದ್ರೂ ಕೊರತೆಯಾಗಿದ್ರೆ ಅದನ್ನೆಲ್ಲ ಕ್ಷಮಿಸಿ ಈ ಪೂಜೆಯನ್ನ ಪೂರ್ಣವಾಗಿ ಸ್ವೀಕರಿಸಿ ಪೂರ್ಣ ಫಲ ಕೊಡು ಅಂತ ಪರಮಾತ್ಮನಾದ ಅಚ್ಯುತನಿಗೆ ಅರ್ಪಿಸೋದು. ಹನುಮ, ಭೀಮ, ಮಧ್ವರೂಪಿಯಾದ ಲಕ್ಷ್ಮೀ ಹಯಗ್ರೀವ ರೂಪಿಯಾದ ಶ್ರೀಕೃಷ್ಣನಿಗೆ ಇದು ಪ್ರೀತಿಯಾಗಲಿ ಅಂತ ಪ್ರಾರ್ಥನೆ ಮಾಡೋದು. ಇದರ ಫಲವಾಗಿ ನಮ್ಮ ಭಕ್ತಿ ಹೆಚ್ಚಾಗಲಿ ಅಂತ ಬೇಡ್ಕೊಳ್ಳೋದು.
ಹಾಗಾದ್ರೆ ಉದ್ವಾಸನೆ, ಅಭಿವಾದನ, ಕೃಷ್ಣಾರ್ಪಣ ಇವು ಕೇವಲ ಸಂಧ್ಯಾವಂದನೆಯನ್ನ ಮುಗಿಸುವ ಸ್ಟೆಪ್ಗಳು ಅಲ್ಲ. ಗೌರವದಿಂದ ಆರಂಭಿಸಿ ವಿನಯದಿಂದ ನಮ್ಮ ಬೇರುಗಳನ್ನ ನೆನಪಿಸಿಕೊಂಡು ಕೊನೆಗೆ ಅಹಂಕಾರವನ್ನ ಬಿಟ್ಟು ಎಲ್ಲವನ್ನೂ ದೈವಕ್ಕೆ ಅರ್ಪಿಸುವ ಒಂದು ಸುಂದರವಾದ ಪಯಣದ ಮುಕ್ತಾಯ ಇದು.
ಹೌದು, ನೀವು ಚೆನ್ನಾಗಿ ಹೇಳಿದ್ರಿ. ಉದ್ವಾಸನೆ ಆವಾಹನೆ ಮಾಡಿದ ದೈವಕ್ಕೆ ಕೃತಜ್ಞತಾಪೂರ್ವಕ ವಿದಾಯ, ಅಭಿವಾದನ, ನಮ್ಮ ಅಸ್ತಿತ್ವ, ನಮ್ಮ ಪರಂಪರೆ, ನಮ್ಮ ಭೂಮಿ, ಹಿರಿಯರ ಜೊತೆಗಿನ ನಮ್ಮ ಸಂಬಂಧದ ಅರಿವು, ವಿನಯ, ಕೃಷ್ಣಾರ್ಪಣ ಕರ್ತೃತ್ವದ ಅಹಂಕಾರವನ್ನ, ಫಲದ ಮೇಲಿನ ಅಂಟನ್ನ ಬಿಟ್ಟು ಭಗವಂತನಿಗೆ ಶರಣಾಗುವ ಸಮರ್ಪಣಾ ಭಾವ, ಈ ರೀತಿ ಅನುಸಂಧಾನದಿಂದ, ಅಂದ್ರೆ ಅರ್ಥ ತಿಳಿದು ಆಳವಾಗಿ ಚಿಂತನೆ ಮಾಡಿ ಮಾಡ್ದಾಗ ಇದು ಬರೀ ಯಾಂತ್ರಿಕ ಕ್ರಿಯೆ ಆಗಲ್ಲ, ಇದು ನಮ್ಮ ಜ್ಞಾನವನ್ನ, ಭಗವಂತನ ಕಡೆಗಿನ ನಮ್ಮ ಭಕ್ತಿಯನ್ನ ಹೆಚ್ಚಿಸುತ್ತೆ.
ನಿಜಕ್ಕೂ ಈ ಕೊನೆಯ ಹಂತಗಳಲ್ಲಿ ಇಷ್ಟೊಂದು ಆಳವಾದ ಅರ್ಥ ಇದೆ ಅಂತ ಗೊತ್ತಾದಾಗ ಆ ಕ್ರಿಯೆಯನ್ನ ನೋಡುವ ನಮ್ಮ ದೃಷ್ಟಿಯೇ ಬದಲಾಗುತ್ತೆ.
ಹೌದು, ಇದು ಬರೀ ಒಂದು ಅಂತ್ಯ ಅಲ್ಲ, ಅದೊಂದು ಪರಿಪೂರ್ಣತೆ ಅಂತ ಹೇಳ್ಬಹುದು. ಇಲ್ಲಿ ನಾವು ಯೋಚನೆ ಮಾಡ್ಬೇಕಾದ ಒಂದು ವಿಷಯ ಇದೆ ನೋಡಿ. ನಾಹಂ ಕರ್ತ ಹರಿಹಿ ಕರ್ತ, ನಾನು ಮಾಡುವವನಲ್ಲ ಹರಿಯೇ ಮಾಡಿಸುವವನು ಅನ್ನೋ ತತ್ವವನ್ನ ಬರೀ ಪೂಜೆಯ ಕೊನೆಯಲ್ಲಿ ನೆನ್ಪಿಸ್ಕೊಳ್ಳೋದಲ್ಲ, ನಮ್ಮ ದಿನನಿತ್ಯದ ಎಲ್ಲಾ ಕೆಲಸಗಳಲ್ಲೂ ಯಶಸ್ಸು ಬಂದಾಗ ಅತಿಯಾಗಿ ಹಿಗ್ಗದೆ, ಸೋಲು ಬಂದಾಗ ಕುಗ್ಗದೆ, ಆ ಪರಮಾತ್ಮನೇ ಎಲ್ಲದಕ್ಕೂ ಕಾರಣ ಅನ್ನೋ ಭಾವನೆಯನ್ನ ನಿರಂತರವಾಗಿ ಮನಸ್ಸಿನಲ್ಲಿ ಇಟ್ಟುಕೊಳ್ಳೋಕೆ ಪ್ರಯತ್ನ ಪಟ್ರೆ ನಮ್ಮ ಜೀವನವನ್ನ ನೋಡುವ ದೃಷ್ಟಿಕೋನದಲ್ಲಿ, ನಮ್ಮ ಮನಸ್ಥಿತಿಯಲ್ಲಿ ಎಂಥ ದೊಡ್ಡ ಬದಲಾವಣೆ ತರಬಹುದು ಅಲ್ವಾ?
ಹ್ಮ್ ಖಂಡಿತ. ಇದು ಎಲ್ಲರೂ ಆಲೋಚಿಸಬೇಕಾದ ವಿಷಯವೇ ಸರಿ. ಇಂದಿನ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.